ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ಮಾಹಿತಿ ತಿಳಿಸ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ ಸ್ನೇಹಿತರೆ ನೋಡಿ, ನಾಳೆ ಬಂದು ಅಂಗಾರಕ ಸಂಕಷ್ಟ ಚತುರ್ಥಿ ಇರೋದ್ರಿಂದ ನಮಗೆ ನಿಜವಾಗ್ಲೂ ಗಣೇಶನ ಅನುಗ್ರಹ ಖಂಡಿತವಾಗ್ಲೂ ಬೇಕಾಗುತ್ತೆ. ಯಾಕಂದರೆ ಇದು ಅಂತಿಂತ ಸಂಕಷ್ಟ ಚತುರ್ಥಿ ಅಲ್ಲ, ಅಂಗಾರಕ ಸಂಕಷ್ಟ ಚತುರ್ಥಿ ಅಂದರೆ ನಮ್ಮ ಜೀವನದಲ್ಲಿ ಏನಾದರೂ ಲೋಪದೋಷಗಳಿದ್ದರೆ ಅಥವಾ ನಮ್ಮ ಜೀವನದಲ್ಲಿ ಸೋಲನ್ನೇ ನಾವು ಅನುಭವಿಸ್ತಾ ಇದ್ದರೆ ನಮ್ಮ ಸೋಲನ್ನು ಸಕ್ಸಸ್ ಆಗಿ ಮಾಡ್ಕೊಳ್ಳೋಕ್ಕೆ ಒಂದು ವಿಶೇಷವಾದ ಸಂಕಷ್ಟ ಚತುರ್ಥಿ ಇದಾಗಿರುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಕೆಲವೊಬ್ಬರು ಅಂಗಾರಕ ಸಂಕಷ್ಟ ಚತುರ್ಥಿ ದಿನ ಉಪವಾಸ ಇರೋಕ್ಕೆ ಆಗಲ್ಲ ಅಂತ ಅನ್ನೋರು ನಾನು ಹೇಳ್ಕೊಡೋ ಅಂಥ ಪುಟ್ಟ ವಿಧಾನನ ಖಂಡಿತವಾಗ್ಲೂ ಆಚರಣೆ ಮಾಡಿ. ಏನಂತ ಅಂದರೆ ಸ್ನೇಹಿತರೆ, ನಾಳೆ ವಿಶೇಷ ಯೋಗದಲ್ಲಿ ಬಂದಿರೋವಂಥ ಸಂಕಷ್ಟ ಚತುರ್ಥಿ ಇರೋದ್ರಿಂದ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿ ಆಗಬೇಕು, ನಮ್ಮ ಮಕ್ಕಳು ಎಲ್ಲರಂತೆ ಓದಿ ಪ್ರಗತಿ ಸಾಧಿಸಬೇಕು, ನಮ್ಮ ಜೀವನದಲ್ಲಿ ನಮ್ಮ ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸ ಪಡ್ಕೊಂಡು ಅತ್ಯುತ್ತಮವಾದ ಕೆಲಸನ ಸಂಪಾದನೆ ಮಾಡಬೇಕು, ಜ್ಞಾನ ಅಭಿವೃದ್ಧಿ ಆಗಬೇಕು, ಜೀವನದಲ್ಲಿ ಎಲ್ಲದರಲ್ಲೂ ಸಕ್ಸಸ್ ಬರಬೇಕು ಅಂತ ಅಂದರೆ ನೀವು ನಾನು ಹೇಳ್ಕೊಡೋವಂಥ ಈ ಪುಟ್ಟ ಪುಟ್ಟ ವಿಧಾನಗಳನ್ನ ನಾಳೆ ಖಂಡಿತವಾಗ್ಲೂ ಆಚರಣೆ ಮಾಡಿ. ಸ್ನೇಹಿತರೆ ನೋಡಿ, ನಾನು ಹೇಳ್ಕೊಡ್ತಾ ಇರೋ ವಿಧಾನ ಬಂದು ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ದಾಂಪತ್ಯ ಕಲಹ ಇರ್ಬೋದು, ಮದುವೆ ಆಗ್ತಿಲ್ಲ ಅನ್ನೋದಿರ್ಬೋದು, ಮಕ್ಕಳಾಗ್ತಿಲ್ಲ ಅಂತ ಇರ್ಬೋದು, ಅಥವಾ ಕೋರ್ಟ್ ಕಚೇರಿ ಕೆಲಸಗಳಿರ್ಬೋದು, ಶತ್ರುಗಳ ಕಾಟ ಇರ್ಬೋದು, ಅಥವಾ ನಿಮಗೆ ಯಾವುದೇ ರೀತಿ ಸಮಸ್ಯೆಗಳಿದ್ರೂ ಆ ಸಮಸ್ಯೆಗಳೆಲ್ಲ ಬಗೆಹರಿಯೋದಕ್ಕೆ ನಾಳೆ ವಿಶೇಷ ಯೋಗದಲ್ಲಿ ಬಂದಿರೋಂಥ ಅಂಗಾರಕ ಸಂಕಷ್ಟ ಚತುರ್ಥಿ ಈ ದಿನ ನೀವು ಏನು ಮಾಡಬೇಕು ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡಬೇಕಾಗುತ್ತೆ. ಸ್ನಾನ ಮಾಡಿದ ನಂತರ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನಿಮಗೆ ಒಂದು ದಿನ ಮುಂಚಿತವಾಗಲೇ ನಾನು ನಿಮಗೆ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ ಕೆಲವೊಬ್ಬರು ತುಂಬ ಕನ್ಫ್ಯೂಸ್ ಆಯ್ತಾರೆ. ಏನಂತಂದರೆ ಅವ್ರು ಅಂದ್ಕೊಂಡಿದ್ದಾರೆ ಗರಿಕೆ ಅಂದ್ರೇ ಒಂದು, ಗರಿಕೆ ಅಂದ್ರೇ ಎಲ್ಲನೂ ಅಂತ ಅಂದ್ಕೊಂಡಿದ್ದಾರೆ. ಗಣೇಶನಿಗೆ ನೀವು ಗರಿಕೆ ಕೊಡೋದು ಎಷ್ಟು ಮುಖ್ಯನೋ ಅದಕ್ಕಿಂತ ನಿಮಗೆ ಶೀಘ್ರವಾಗಿ ನಿಮ್ಮ ಕೆಲಸ ಕಾರ್ಯಗಳಾಗಬೇಕು ಅಂದರೆ ಗಣೇಶನಿಗೆ ದುರ್ವನ ಕೊಡಬೇಕಾಗುತ್ತೆ. ದುರ್ವ ಅಂದರೆ ಏನು ಅಂತ ಸುಮಾರು ಜನ ನನ್ನನ್ನು ಕೇಳ್ತಾ ಇರ್ತೀರಾ. ಖಂಡಿತವಾಗ್ಲೂ ದುರ್ವ ಅಂದರೆ ನೋಡಿ, ಈಗ ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇರ್ಬೋದು, ಇದನ್ನು ನಾವು ದುರ್ವ ಅಂತ ಕರಿತೀವಿ. ಈ ದುರ್ವನ ನಾವು ಗಣೇಶನಿಗೆ ಮಾಲೆಯಾಗಿ ಕೊಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು, ಸರ್ವ ಸಂಕಷ್ಟಗಳು. ಈ ನೋಡಿ, ಈ ದುರ್ವಾದಲ್ಲಿ ಯಾವ ರೀತಿ ಈ ಗಂಟುಗಳಿದೆಯೋ ಈ ಗಂಟುಗಳು ಒಂದೊಂದಿಂದ ಇಲ್ಲಿಂದ ಇಲ್ಲಿವರೆಗೂ ಒಂದು ಗಂಟನ್ನ ಒಂದು ದುರ್ವ ಅಂತ ಕರಿತೀವಿ, ಒಂದು ಗಂಟನ್ನ. ಅಂದರೆ ಇವಾಗ ನಾನು ನಿಮಗೆ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಈಗ ನಿಮಗೆ ಎಷ್ಟೋ ಕಷ್ಟಗಳಿದೆ, ಈಗ ಒಂದು 10 ಕಷ್ಟಗಳಿದೆ ಅಂದ್ಕೊಳ್ಳಿ. ಈಗ ನಿಮಗೆ ಒಂದು 10 ಕಷ್ಟ ಇದೆ ಅಂದರೆ ನೋಡಿ, ಈಗ ನಿಮಗೆ ತೋರಿಸ್ತಾ ಇದ್ದೀನಿ, ಇಲ್ಲಿಂದ ಕಮೆನ್ಸ್ ಆಗುತ್ತೆ. ಈಗ ಇದು ಬೇರಿಂದ ನಿಮಗೆ ಕಮೆನ್ಸ್ ಆಗಿದೆ ಅಂದ್ಕೊಳ್ಳಿ. ಈಗ ನಿಮಗೆ ಇದನ್ನು ನಾವು ಒಂದು ನೆಲದಿಂದ ಕಿತ್ತಿದ್ದೀನಿ. ಈಗ ಇಲ್ಲಿಂದ ಹಿಡಿದು ನೋಡಿ, ಇಲ್ಲಿಂದ ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ, ಇಲ್ಲಿಂದ ಹಿಡಿದು ಇಲ್ಲಿ ತನಕ ಒಂದು ದುರ್ವ ಅಂತ ಲೆಕ್ಕ ಬರುತ್ತೆ. ನಿಮಗೆ ಅರ್ಥ ಆಗಲಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿಂದ ಬಂದು ಇಲ್ಲಿ ತನಕ ಬಂದರೆ ಒಂದು ದುರ್ವ ಅಂತ ಕಾಣಿಸುತ್ತೆ. ಆಮೇಲೆ ನೋಡಿ, ಇಲ್ಲಿಂದ ಇಲ್ಲಿಗೆ 2 ದುರ್ವ, ಇಲ್ಲಿಂದ ಇಲ್ಲಿಗೆ 3 ನೋಡಿ, ಆಮೇಲೆ ಇಲ್ಲಿಂದ ಇಲ್ಲಿಗೆ 4, ಇಲ್ಲಿ ನೋಡಿ ಸ್ನೇಹಿತರೆ, ಇವಾಗ ನಿಮಗೆ ದುರ್ವಾದ ಬಗ್ಗೆ ತಿಳಿಸ್ಕೊಡ್ತೀನಿ. ಇದು ಬಂದು ನೀವು ಅಂದ್ಕೊಂಡಿರೋದು ತಪ್ಪು ಸ್ನೇಹಿತರೆ. ನೋಡಿ, ಈಗ ಕಾಣಿಸ್ತಾ ಇರ್ಬೋದು ನಿಮಗೆ, ಇದು ದುರ್ವ ಅಂತ ಕರೀತಾರೆ. ನೋಡಿ, ಇವಾಗ ಈ ದುರ್ವ ಅನ್ನೋದು ಈಗ ನಾನು ಬೇರೆ ಅಂದರೆ ನೋಡಿ, ಬೇರಿಂದ ನೆಲದಿಂದ ಕಿತ್ತಿರೋ ಅಂಥ ಸ್ನೇಹಿತರೆ, ಈಗ ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ, ಇದು ದುರ್ವ ಅಂತ ಕರೀತಾರೆ. ಇದನ್ನು ನೀವು ಗರಿಕೆ ಅಂತ ಕನ್ಫ್ಯೂಸ್ ಆಗ್ತೀರಾ. ಇದು ಗರಿಕೆ ಅಲ್ಲ, ಇದು ದುರ್ವ ಅಂತ. ಇದು ಹೊಲದ ಪ್ರದೇಶಗಳಲ್ಲಿ ಇದು ಬಿಡುತ್ತೆ, ಮತ್ತು ನಿಮಗೆ ಪಾರ್ಕ್ಗಳಲ್ಲಿ ಬಿಡುತ್ತೆ, ಮತ್ತು ನಿಮಗೆ ಹೊಲ ಸೈಡ್ಗಳಲ್ಲೆಲ್ಲ, ರಸ್ತೆ ಬದಿಗಳಲ್ಲಿ, ಹೊಲದ ಬದಿಗಳಲ್ಲೆಲ್ಲ ಇದು ಬಿಟ್ಟಿರುತ್ತೆ. ಇದನ್ನು ನೀವು ದುರ್ವ ಅಂತ ಕರೀತಾರೆ. ನೀವು ಗರಿಕೆ ಕೊಟ್ಟರೆ ಎಷ್ಟು ಬೇಗ ಆಗುತ್ತೋ ಕೆಲಸ, ಅದಕ್ಕಿಂತ ಮುಖ್ಯವಾಗಿ ನೀವು ದುರ್ವನ ಬೇಗ ಅಂದರೆ ನಿಮ್ಮ ಅತಿ ಶೀಘ್ರವಾಗಿ ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಆಗಬೇಕು ಅಂದರೆ ಖಂಡಿತವಾಗ್ಲೂ ಗಣೇಶನಿಗೆ ತುಂಬ ತುಂಬ ನೀವೇನು ಕೊಟ್ಟರೂ ಖುಷಿ ಆಗೋದಿಲ್ಲ. ಬಟ್ ಈ ದುರ್ವ ಅನ್ನೋದನ್ನ ನೀವು ಗಣೇಶನಿಗೆ ಕೊಟ್ಟರೆ ಸಾಕು, ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಯಾಕಂದರೆ ಇದು ಅಂದರೆ ಗಣೇಶನಿಗೆ ತುಂಬ ಅತಿಯಾದ ಪ್ರಿಯ. ಯಾಕಂದರೆ ಗಣೇಶನಿಗೆ ಒಂದು ಟೈಮಲ್ಲಿ ಊಟ ಮಾಡೋಂಥ ಸಂದರ್ಭದಲ್ಲಿ ಅವರಿಗೆ ತುಂಬ ಹೊಟ್ಟೆ ತುಂಬ ತಿಂದಾದಮೇಲೆ ಅವರಿಗೆ ತುಂಬ ಸಂಕಟ ಆಗ್ತಾ ಇರುತ್ತೆ. ಏನು ಮಾಡಿದ್ರು ಅವ್ರ ಹೊಟ್ಟೆ ಊದ್ಕೊಂಡಿರುತ್ತೆ. ಅಂಥ ಟೈಮ್ಗಳಲ್ಲಿ ಏನು ಮಾಡಿದ್ರು ಅದು ಕಡಿಮೆ ಆಗ್ತಾ ಇರಲ್ಲ. ಅಂಥ ಟೈಮಲ್ಲಿ ಋಷಿ ಮುನಿಗಳು ಬಂದು ಅವ್ರಿಗೆ ಹೇಳ್ತಾರೆ, ದುರ್ವನ ತಿನ್ನಿಸೋದ್ರಿಂದ, ಅಂದರೆ ಈ ದುರ್ವ ಇರುತ್ತಲ್ಲ ಅದನ್ನು ತಂದು ಅದನ್ನು ಚೆನ್ನಾಗಿ ನುಣ್ಣಗೆ ರುಬ್ಬಿ ಅದರ ರಸನ ಕುಡಿಸೋದ್ರಿಂದ ಅದು ಬೇಗ ಶೀಘ್ರವಾಗಿ ವಾಸಿ ಆಗುತ್ತೆ ಅಂತ ಹೇಳಿದಾಗ, ಇದನ್ನು ಋಷಿಮುನಿಗಳು ಶಿವನಿಗೆ ಹೇಳಿದಾಗ ತಾಯಿ ಪಾರ್ವತಿ ದೇವಿ ಗಣೇಶನಿಗೆ ಇದನ್ನು ಮಾಡಿ ಕುಡಿಸಿದಾಗ ಅವರ ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಗಣೇಶನಿಗೆ ಅತಿ ಪ್ರಿಯವಾದದ್ದು ದುರ್ವ ಅಂದರೆ ತುಂಬಾ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂದರೆ ನೋಡಿ, ಅಡ್ವಾನ್ಸಾಗಿ ನಾನು ವಿಡಿಯೋ ಹಾಕ್ತಾಯಿದ್ದೀನಿ. ಇದು ನಿಮ್ಮ ಹೊಲಗಳಲ್ಲಿ, ರಸ್ತೆ ಬದಿಗಳಲ್ಲಿ, ಮತ್ತು ನಿಮಗೆ ಅಂಗಡಿಗಳಲ್ಲಿ, ನೀವು ದೇವಸ್ಥಾನದ ಅಕ್ಕಪಕ್ಕದಲ್ಲಿರುವಂಥ ಅಂಗಡಿಗಳಲ್ಲಿ ಕೇಳಿದ್ರೆ ಸಿಗುತ್ತೆ, ಮಾರ್ಕೆಟ್ಗಳಲ್ಲಿ ಸಿಗುತ್ತೆ, ಮಲ್ಲೇಶ್ವರಮಲ್ಲಿ ಸಿಗುತ್ತೆ. ಮತ್ತು ನಿಮಗೆ ಯಾವುದಾದ್ರೂ ಪುಟ್ಟ ಪುಟ್ಟ ದೇವಸ್ಥಾನಗಳ, ಹಳ್ಳಿ ಕಡೆ ಇರೋಂಥ ದೇವಸ್ಥಾನಗಳಲ್ಲಿ ಸಿಗುತ್ತೆ. ಇಲ್ಲ ಅಂದರೆ ಸ್ನೇಹಿತರೆ, ನೀವು ಏನಾದ್ರೂ ಹೊಲದ ಸುತ್ತಮುತ್ತ ಇದ್ದರೆ, ನಿಮ್ಮ ತೋಟಗಳೇ ಮಾಡಿದರೆ ಅಥವಾ ನಿಮ್ಮ ಮನೆ ಸುತ್ತಮುತ್ತ ಗಿಡಗಳು ಹಾಕಿದರೆ ಅಲ್ಲಿ ಸಹ ಇದು ಬೆಳ್ಕೊಂಡಿರುತ್ತೆ, ನೆಲದಿಂದ ಹಬ್ಬಿರುತ್ತೆ. ಇದು ದುರ್ವ ಅನ್ನೋದು ಮೇಲಕ್ಕೆ ಹೋಗಿರಲ್ಲ. ಗರಿಕೆ ಅನ್ನೋದು ಏನಾಗಿರುತ್ತೆ ಅಂದರೆ ನಿಮಗೆ ಸಾಮಾನ್ಯವಾಗಿ ಗರಿಕೆ ಮೇಲಕ್ಕೆ ಇರುತ್ತೆ. ಅಂದರೆ ಗರಿಕೆ ಮೇಲೆ ನೋಡಿ, ಈ ಗರಿಕೆ ಅನ್ನೋದು ಈ ರೀತಿ ಹಿಂಗೆ ಮೇಲೆ ಮೇಲೆ ಮುಖವಾಗಿರುತ್ತೆ, ಈ ರೀತಿ ಇರುತ್ತೆ ಗರಿಕೆ ಅನ್ನೋದು. ಅದು ಗರಿಕೆ, ಇದು ಗರಿಕೆ, ಇದು ದುರ್ವ ಬಂದು ಮೇಲ್ಮುಖಕ್ಕಾಗಿರಲ್ಲ, ಇದು ನೆಲದಿಂದ ಅಂಟ್ಕೊಂಡು ಉದ್ದಕ್ಕೆ ಹೋಗಿರುತ್ತೆ. ಇಂಥ ದುರ್ವನ ನೀವು ಕಿತ್ಕೊಳ್ಳೋದ್ರಿಂದ, ಗಣೇಶನಿಗೆ ನೀವು ನಾಳೆ ದಿನ ಮಾಲೆ ಮಾಡಿ ಹಾಕೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ ನೋಡಿ, ಈಗ ಒಂದು ದುರ್ವ ಅಂತ ಅಂದರೆ ನೀವು ಕೌಂಟ್ ಮಾಡ್ಕೊಬೇಕಾಗಿರೋದು ನೋಡಿ, ಇಲ್ಲಿಂದ ಈಗ ಕಾಣಿಸ್ತಾ ಇರ್ಬೋದು ನೋಡಿ, ಈ ಬೇರಿಂದ ಇನ್ನೊಂದು ಈ ಬೇರು ತನಕ ಒಂದು ಗಂಟು ಅಂತ ಹೇಳ್ತಾರೆ. ಆಮೇಲೆ ನೋಡಿ ಇಲ್ಲಿಂದ, ಕಾಣಿಸ್ತಿರ್ಬೋದು ನಿಮಗೆ ನೋಡಿ, ಇಲ್ಲಿಂದ ಮತ್ತೆ ಇಲ್ಲಿವರೆಗೂ 2 ಗಂಟು ನೋಡಿ, ಇಲ್ಲಿಂದ 3 ಗಂಟು, ಇಲ್ಲಿಂದ ನಿಮಗೆ 4 ಗಂಟು, ಆಮೇಲೆ ನೋಡಿ ಇಲ್ಲಿಂದ ಇದು 5 ಗಂಟಾಗುತ್ತೆ, ಆಮೇಲೆ ಇಲ್ಲಿಂದ ಇಲ್ಲಿ ತನಕ 6 ಗಂಟಾಗುತ್ತೆ, ಇಲ್ಲಿಂದ ಇಲ್ಲಿ ತನಕ 7 ಗಂಟಾಗುತ್ತೆ, ಇಲ್ಲಿಂದ ಇಲ್ಲಿಗೆ 8 ಗಂಟಾಗುತ್ತೆ, ಆಮೇಲೆ ಇಲ್ಲಿ 9 ಗಂಟು, ಇಲ್ಲಿ 10 ಗಂಟು ನೋಡಿ, ಇಲ್ಲಿ 11 ಗಂಟು, ಇಲ್ಲಿ 12 ಗಂಟು ನೋಡಿ. ಇದು ಒಂದೇ ಒಂದು ನೀವು ಗಂಟನ್ನ ನೋಡಿ ಈ ರೀತಿ ಇರುತ್ತೆ ಸ್ನೇಹಿತರೆ. ನೋಡಿ ಇವಾಗ ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ ಸ್ನೇಹಿತರೆ, ಇಷ್ಟನ್ನು ನೀವು ತಗೊಂಡು ಅಂದರೆ ಇದು ಒಂದರಲ್ಲೇ ನಿಮಗೆ ನೋಡಿ, ಈಗ ಇದು ಒಂದೇ ನಿಮಗೆ 11 ಗಂಟು, 11 ಗಂಟು ಇರೋ ಅಂಥದ್ದು ಈಗ ಸಿಕ್ಕಿದೆ. ಈ 11 ಗಂಟು ಇರೋ ಅಂಥ ದುರ್ವನ ನೀವು ತಗೊಂಡೋಗಿ ನೀವು ಅಂಗಾರಕ ಸಂಕಷ್ಟಿ ಚತುರ್ಥಿ ದಿನ ಗಣೇಶನಿಗೆ ನೀವು ಮಾಲೆಯಾಗಿ ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ಎಂಥದ್ದೇ ಆಗಲಿ, ಎಂಥ ಸಮಸ್ಯೆಯಲ್ಲೇ ನೀವು ಸರ್ವ ಸಂಕಷ್ಟಗಳಲ್ಲಿ ಸಿಲುಕಾಕೊಂಡಿದ್ರು ಅದು ನಿವಾರಣೆ ಆಗೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ ಸ್ನೇಹಿತರೆ. ಈ ರೀತಿ ದುರ್ವಗಳು ಸಿಕ್ಕಿದ್ರೆ ನಾಳೆ ಖಂಡಿತವಾಗ್ಲೂ ಕೊಡಿ. ಅದಾದಮೇಲೆ ನೀವು ಇನ್ನೊಂದು ಕೆಲಸನ ನೀವು ಖಂಡಿತವಾಗ್ಲೂ ಮಾಡಬೇಕಾಗುತ್ತೆ. ನೋಡಿ, ಇದು ದುರ್ವಾನ ನೀವು ಕೊಡೋದ್ರಿಂದ ಗಂಡ ಹೆಂಡತಿ ನಡುವೆ ಏನಾದರೂ ಜಗಳ ಆಗ್ತಾಯಿದ್ರೆ, ಮನಸ್ತಾಪ ಆಗ್ತಾಯಿದ್ರೆ ಅದೆಲ್ಲ ನಿವಾರಣೆ ಆಗುತ್ತೆ. ಆಮೇಲೆ ನಮ್ಮ ಜೀವನದಲ್ಲಿ ಇವತ್ತಿನ ತನಕ ನಾವು ಯಾವುದೇ ರೀತಿ ಸಕ್ಸಸ್ನ ನಾವು ನೋಡೇ ಇಲ್ಲ ಅಂತಂದರೆ ಆ ಸಕ್ಸಸ್ ಬೇಕು ಅಂದರೆ ನೀವು ಇವತ್ತು ಒಂದು ದಿನ ಕಷ್ಟಪಟ್ಟು ಇದನ್ನು ನೀವು ದುರ್ವಾನ ಹಾಕೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅದ್ರ ಮೇಲೆ ನೀವು 21 ದುರ್ವಗಳನ್ನ ನೀವು ಕೊಡೋದ್ರಿಂದ, ಅಂದರೆ ನೋಡಿ, ಒಂದೊಂದು ಬೇರುಗಳ ಸಮೇತ ನೀವು ನೋಡಿ ಈಗ ಈ ಥರದ್ದು ಮಾಲೆಗಳನ್ನ ನೋಡಿ, ಈ ಥರದ 1 2 3 ಈ ಥರದ್ದು 21 ನೀವು ತಗೊಂಡೋಗಿ ನೀವು ಗಣೇಶನಿಗೆ ನೀವು ಮಾಲೆಯಾಗಿ ಕೊಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಿ ನಿಮಗೆ ಜಾಸ್ತಿ ಕೊಡೋಕ್ಕಾಗಲಿಲ್ಲ ಅಂದರೂ ನೀವು ನಿಮ್ಮ ಮನೆಯಲ್ಲಿರುವಂಥ ಗಣೇಶನ ಫೋಟೋಗೆ ನೀವು ಮಾಲೆನ ಮಾಡಿ ಹಾಕ್ಬೋದು. ಇಲ್ಲ ನಿಮ್ಮ ಮನೆಯಲ್ಲಿರುವಂಥ ಗಣೇಶನ ವಿಗ್ರಹಕ್ಕೆ ನೀವು ಒಂದು ತಾಮ್ರದ ತಟ್ಟೆಯಲ್ಲಿ ಅದನ್ನು ಸಿಂಬೆ ಥರ ಮಾಡಿಬಿಟ್ಟು ನೀವು ಗಣೇಶನಿಗೆ ನೀವು ಹಾರನ ಹಾಕೋದ್ರಿಂದ ಅಥವಾ ಅದನ್ನು ನೀವು ಆ ಸಿಂಬೆ ಮಾಡಿ ಅದ್ರ ಮಧ್ಯದಲ್ಲಿ ನೀವು ಗಣೇಶನ ಕುಂಡಿಸಿ ಪೂಜೆ ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಆಮೇಲೆ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನಾಳೆ ದಿನ ಮುಖ್ಯವಾಗಿ ನೀವು ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿ ಆಗಬೇಕು, ನಮ್ಮ ಮಕ್ಕಳು ಚೆನ್ನಾಗಿ ಅಭಿವೃದ್ಧಿ ಆಗಬೇಕು ಅಂದರೆ ಸ್ನೇಹಿತರೆ ನೋಡಿ, ಇವಾಗ ನಿಮಗೆ ಕಾಣಿಸ್ತಾ ಇರ್ಬೋದು, ಇದು ಉತ್ತರಾಣಿ ಎಲೆ ಅಂತ ಕರೀತಾರೆ. ಇದು ಕೆಂಪು ಉತ್ತರಾಣಿ ಎಲೆ. ನೋಡಿ, ನಿಮಗೆ ಉತ್ತರಾಣಿ ಗಿಡ ಅಂದರೆ ಏನು ಅಂತ ಗೊತ್ತಿರಲ್ಲ, ಕೆಲವೊಬ್ಬರು ಅದನ್ನು ತೋರಿಸಿ ಅಂತ ಹೇಳ್ತಿದ್ದಾರೆ. ನೋಡಿ, ಇದು ಉತ್ತರಾಣಿ ಎಲೆ ಅಂತ ಸಿಗುತ್ತೆ, ರಸ್ತೆ ಬದಿಗಳಲ್ಲೆಲ್ಲ ಬಿಟ್ಟಿರುತ್ತೆ. ಇದ್ರ ತುಂಬ ಮುಳ್ಳುಗಳಿರುತ್ತೆ. ಅದನ್ನು ನೀವು ನೋಡಿ ಈ ಥರ ಇರುತ್ತೆ ಎಲೆ. ಸ್ನೇಹಿತರೆ ನೋಡಿ, ನಾನು ಕಿತ್ಕೊಂಬಂದಿದ ತಕ್ಷಣ ಆಗಲೇ ಎಲ್ಲ ಒಂದು ಸ್ವಲ್ಪ ಬಾಡೋದಂಗಾಗಿದೆ. ಆದರೆ ನಿಮಗೆ ಪಿಕ್ಚರ್ ಚೆನ್ನಾಗಿ ಕಾಣಲಿ ಅಂತ ಈಗ ಹತ್ರದಿಂದ ತೋರಿಸ್ತಿದ್ದೀನಿ. ನೋಡಿ, ಈ ರೀತಿ ಉತ್ತರಾಣಿ ಎಲೆಗಳಿರುತ್ತೆ. ಈ ಎಲೆಗಳನ್ನ ನೀವು ನಾಳೆ ದಿನ ನಿಮಗೆ ಸಿಕ್ಕಿದ್ದೆ ಆದರೆ ನೋಡಿ ಈ ರೀತಿ ಇರುತ್ತೆ ಎಲೆ, ಉತ್ತರಾಣಿ ಎಲೆ. ಈ ಎಲೆಗಳ ಮೇಲೆ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನೀವು ಓಂ ಗಂ ಗಣಪತೇ ನಮಃ, ಓಂ ಗಂ ಗಣಪತೇ ನಮಃ ಅಂತ ನೀವು ಒಂದು 21 ಎಲೆನ ನೀವು ತೊಗೊಬೋದು. ಇಲ್ಲಾಂದರೆ ಓಂ ಅಂಗಾರಕಾಯ ನಮಃ ಅಂತ ನೀವು ಒಂದು 21 ಸರಿ ನೀವು ಈ ಎಲೆಗಳ ಮೇಲೆ ಒಂದೊಂದು ಎಲೆ ಮೇಲೂ ಬರೀಬೇಕಾಗುತ್ತೆ. ನೋಡಿ, ಈಗ ಓಂ ಅಂಗಾರಕಾಯ ನಮಃ, ಓಂ ಅಂಗಾರಕಾಯ ನಮಃ ಅಂತ ನೀವು ಒಂದೊಂದು ಎಲೆ ಮೇಲೂ ನೀವು ಬರೆದು ಆ ಎಲೆಗಳನ್ನ ನೀವು ಏನು ಮಾಡಬೇಕು ಅಂದರೆ ಗಣೇಶನಿಗೆ ಅರ್ಚನೆ ಮಾಡಬೇಕಾಗುತ್ತೆ. ಅಂದರೆ ನೀವು ಒಂದೊಂದು ಎಲೆನೂ ಹೇಳುವಾಗ್ಲೂ ಗಣೇಶನ ಪಾದದ ಹತ್ರ ನೀವು ಇಡಬೇಕಾಗುತ್ತೆ. ಅಕಸ್ಮಾತು ನೀವು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತಂದರೆ ಮೊದಲೇ ದಿನ ನೀವು ಗಣೇಶನ ಮುಂದೆ ಇಡೋದಕ್ಕಿಂತ ಮುಂಚೆ ಮನೇಲಿ ನೀವು ಉತ್ತರಾಣಿ ಎಲೆಗಳನ್ನ ನೀವು ತಗೊಂಡು ಅದನ್ನು ಸ್ವಲ್ಪ ನೀರುಗಳಿಂದ ತೊಳೆದು ಅದಕ್ಕೆ ನೀರನ್ನು ಚೆನ್ನಾಗಿ ನೀರಿಲ್ಲ ಅಂದರೆ ಒಂದು ತೊಟ್ಟು ನೀರಿಲ್ದಂಗೆ ಆ ಎಲೆಗಳನ್ನೆಲ್ಲ ಒರೆಸ್ಬಿಟ್ಟು ಅದ್ರ ಮೇಲೆ ಓಂ ಅಂಗಾರಕಾಯ ನಮಃ ಅಂತನಾದರೂ ಬರಿಬೋದು. ಇಲ್ಲಾಂದರೆ ಓಂ ಗಂ ಗಣಪತೇ ನಮಃ ಅಂತನಾದ್ರೂ ನೀವು ಬರೆದು 21 ಎಲೆಗಳು ಇಲ್ಲ 108 ಎಲೆಗಳನ್ನ ನೀವು ಬರೆದು ಅದನ್ನು ನೀವು ಗಣೇಶನ ಪಾದದ ಹತ್ರ ಅರ್ಚನೆ ಮಾಡಿ ಇಡಿಸೋದ್ರಿಂದ ಖಂಡಿತವಾಗ್ಲೂ ನಿಮಗೆ ನಿಮ್ಮ ಮಕ್ಕಳಲ್ಲಿ ವಿದ್ಯಾಭ್ಯಾಸದ ತೊಡಕಿದ್ರೆ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಗಣೇಶನಿಗೆ ಅತಿ ಹೆಚ್ಚು ಪ್ರಿಯ ಅಂದರೆ ಉತ್ತರಾಣಿ ಕಡ್ಡಿ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಆಮೇಲೆ ಗಂಡ ಹೆಂಡತಿ ನಡುವೆ ಜಗಳ ಆಗ್ತಿದೆ, ಮನಸ್ತಾಪ ಬರ್ತಾ ಇದೆ, ಮತ್ತು ಮನೆಯ ಸದಸ್ಯರ ನಡುವೆ ಹೊಂದಾಣಿಕೆ ಇಲ್ಲ, ಮತ್ತು ನನಗೆ ಮದುವೆ ಆಗ್ತಾ ಇಲ್ಲ ಅಥವಾ ನನಗೆ ಯಾವುದೇ ರೀತಿ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ ಅನ್ನೋರು ಕೂಡ ಈ ಉತ್ತರಾಣಿ ಎಲೆಗಳನ್ನ ನೀವು ಗಣೇಶನಿಗೆ ಕೊಟ್ಟು ಅರ್ಚನೆ ಮಾಡಿಸೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ಅರ್ಚನೆ ಮಾಡಿಸಿದಂಥ ಎಲೆಗಳು ಮತ್ತೆ ನೀವು ಅರ್ಚಕರ ಹತ್ರ ಕೇಳಿದಾಗ ಒಂದೋ ಎರಡೋ ಎಲೆನ ನಿಮಗೆ ಕೊಡ್ತಾರೆ. ಆ ಎಲೆನ ನೀವು ತಂದು ಅದನ್ನು ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಮಾಡುವಂಥ ಬ್ಯಾಗ್ನಲ್ಲಿ ಅಥವಾ ಪುಸ್ತಕದ ಮಧ್ಯದಲ್ಲಿ ಇಡೋದ್ರಿಂದ, ಅದನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದ್ರಿಂದ ಮಕ್ಕಳಲ್ಲಿ ಜ್ಞಾನ ಅಭಿವೃದ್ಧಿ ಆಗುತ್ತೆ, ಮಕ್ಕಳಿಗೆ ಆಯಸ್ಸು ಜಾಸ್ತಿ ಆಗುತ್ತೆ, ಎಲ್ಲ ಕೆಲಸಗಳಲ್ಲೂ ಸಕ್ಸಸ್ ಬರುತ್ತೆ. ಅಥವಾ ನೀವು ಯಾವುದೋ ಒಂದು ಕೋರ್ಟ್ ಕಚೇರಿ ಕೆಲಸಗಳಿಗೆ ಹೋಗ್ಬೇಕಾಗಿರುತ್ತೆ, ಆ ಎಲೆನ ನೀವು ಒಂದು ಪರ್ಸ್ನಲ್ಲಿ ಜೋಪಾನವಾಗಿ ಒಣಗಿಸಿ ಮಡಿಕೊಳ್ಳೋದ್ರಿಂದ ಅದನ್ನು ಯಾವುದೇ ರೀತಿ ಮುರಿದೋಗ್ಬಾರ್ದು, ಹರಿದೋಗ್ಬಾರ್ದು. ಆ ರೀತಿ ಒಂದು ಪುಟ್ಟ ಪಾಕೆಟ್ ಕ್ಯಾಲೆಂಡ್ರಲ್ಲೋ ಅಥವಾ ಒಂದು ಪುಟ್ಟ ವಿಸಿಟಿಂಗ್ ಕಾರ್ಡಲ್ಲಿ ನೀವು ಒಣಗಿಸಿ ಮಡಗೋದ್ರಿಂದ ನೀವು ಅಂದ್ಕೊಂಡಿರೋಂಥ ಯಾವುದೋ ಒಂದು ಇಂಟರ್ವ್ಯೂಗೆ ಹೋಗಬೇಕಾಗಿರುತ್ತೆ. ಆ ಇಂಟರ್ವ್ಯೂಗೆ ಹೋಗೋದಕ್ಕಿಂತ ಮುಂಚೆ ಆ ಎಲೆನ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಹೋಗೋದ್ರಿಂದ ನಿಮ್ಮ ಕೆಲಸಗಳೆಲ್ಲ ಸಕ್ಸಸ್ ಆಗುತ್ತೆ, ಯಶಸ್ಸು ಸಿಗುತ್ತೆ. ಜಾಬ್ ಇರ್ಬೋದು, ಕೋರ್ಟ್ ಕಚೇರಿ ಕೆಲಸಗಳಿರ್ಬೋದು, ಇಲ್ಲ ಯಾವುದೋ ಒಂದು ಸೈಟನ್ನು ತೊಗೊಳಕ್ಕೆ ಹೋಗ್ತಾ ಇರ್ಬೋದು, ರಿಜಿಸ್ಟ್ರೇಷನ್ ಇರ್ಬೋದು, ಅಥವಾ ಬಿಸ್ನೆಸ್ಗೆ ನೀವು ಬಂಡವಾಳ ಹಾಕೋಕ್ಕೆ ಹೋಗ್ತಾ ಇರ್ಬೋದು. ಯಾವುದೇ ಒಂದು ಕೆಲಸಕ್ಕೆ ನಿಮಗೆ ಸಕ್ಸಸ್ ಕೊಡಬೇಕು ಅನ್ನುವಾಗ ಈ ಎಲೆನ ನೀವು ಮುಟ್ಟಿ ನಮಸ್ಕಾರ ಮಾಡಿಕೊಂಡು, ಅದರಲ್ಲೂ ಗಣೇಶನಿಗೆ ಅರ್ಚನೆ ಆಗಿರೋವಂಥ ಉತ್ತರಾಣಿ ಎಲೆನ ನೀವು ಮಾಡ್ಕೊಳ್ಳೋದ್ರಿಂದ ಸಕ್ಸಸ್ ಅನ್ನೋದಾಗುತ್ತೆ. ಆಮೇಲೆ ನೀವು ಏನು ಮಾಡಬೇಕು ಅಂದರೆ, ಮಕ್ಕಳಿಗೆ ಜಾಸ್ತಿ ಎಲೆಗಳೇನಾದರೂ ಸಿಕ್ಕಿದ್ದೆ ಆದರೆ ಆ ಎಲೆಗಳನ್ನ ನೀವು ಮಕ್ಕಳು ಮಲಗುವಂಥ ಕೋಣೆಯಲ್ಲಿ ಅಂದರೆ ದಿಂಬಿನ ಒಳಗಡೆ ನೀವು ಅದನ್ನು ಹಾಕಿ ಸ್ವಲ್ಪ ಹೊಲ್ದು ಮಕ್ಕಳನ್ನ ಆ ದಿಂಬಿ ಮೇಲೆ ಮಲಗಿಸೋದ್ರಿಂದ ಮಕ್ಕಳಲ್ಲಿ ಏನಾದರೂ ದಡ್ಡತನ ಇದ್ದರೆ ಅದು ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಅಷ್ಟು ಜಾದು ರೀತಿ ಕೆಲಸ ಮಾಡುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ದೇವಸ್ಥಾನಗಳಿಗೆ ಹೋಗಲಿಲ್ಲ ಅಂದರೆ ಮನೆಯಲ್ಲೇ ಸಹ ನೀವು ಉತ್ತರಾಣಿ ಎಲೆಗಳನ್ನ ತಂದು ಗಣೇಶನಿಗೆ ಅರ್ಚನೆ ಮಾಡಿ ಆ ಎಲೆಗಳನ್ನ ನೀವು ಮಕ್ಕಳ ದಿಂಬು ಒಳಗಡೆ ನೀವು ಹಾಕಿ ಒಲೆಯೋದ್ರಿಂದ ಮಕ್ಕಳಿಗೆ ಜ್ಞಾನ ಅಭಿವೃದ್ಧಿ ಆಗುತ್ತೆ. ಮಕ್ಕಳಿಗೆ ಯಾವಾಗಲೂ ಉತ್ತರಾಣಿ ಎಲೆನ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋ ಅಭ್ಯಾಸನ ನೀವು ಮಾಡಿಸೋದ್ರಿಂದ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಅಕಸ್ಮಾತು ನೀವು ದುರ್ವ ಅಂದರೆ ಇದು ನೋಡಿ, ದುರ್ವ ಸಿಕ್ಕಿದ್ರೆ ಆ ದುರ್ವನ ನೀವು ಅರ್ಚನೆ ಮಾಡಿಸಿ ಆ ಹಾರನ ಹಾಕಿಸಿ ತದನಂತರ ನೀವು ಏನಾದರೂ ಅರ್ಚಕರಿಂದ ಅದನ್ನು ಮತ್ತೆ ನೀವು ವಾಪಸ್ಸು ತಂದು ಇದನ್ನು ಖಂಡಿತವಾಗ್ಲೂ ಎಸೆಯೋಕೆ ಹೋಗಬೇಡಿ. ಯಾಕಂದರೆ ಇದು ನಿಮಗೆ ತುಂಬ ಜಾದು ರೀತಿ ಕೆಲಸ ಮಾಡುತ್ತೆ. ಈ ಎಲೆ, ಈ ದುರ್ವ ಇರುತ್ತಲ್ಲ, ಅದನ್ನು ಚೆನ್ನಾಗಿ ನೀರಲ್ಲಿ ಹಾಕಿ ತೊಳೆದ್ಬಿಟ್ಟು ಸ್ವಲ್ಪ ಅರ್ಶಿನ ಪುಡಿ, ಉಪ್ಪು ಎಲ್ಲ ಹಾಕಿ ನೀರನ್ನು ಬೆರೆಸಿ ಚೆನ್ನಾಗಿ ಒಂದು 2 ಗಂಟೆ 3 ಗಂಟೆ ಟೈಮು ಚೆನ್ನಾಗಿ ನೆನಾಕಿ ಬಿಟ್ಬಿಟ್ಟು ಅದನ್ನು ಚೆನ್ನಾಗಿ ವಾಶ್ ಮಾಡಿ ಅದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸಿಗೆ ಹಾಕಿ ರುಬ್ಬಿಟ್ಟು ಅದನ್ನು ಜ್ಯೂಸ್ ಮಾಡಿ, ಅಂದರೆ ರಸ ತುಂಬ ಚೆನ್ನಾಗಿ ಬರಬೇಕು, ಅದನ್ನು ನೀವು ಸೇರಿಸಿ ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಮಕ್ಕಳಿಗೆ ಯಾರು ದಡ್ಡತನ ಇದ್ದಾರೆ, ಯಾರು ತೊದಲಿಸ್ತಾ ಇದ್ದಾರೆ, ಮಕ್ಕಳು ಬೆಚ್ಚಿ ಬೀಳ್ತಾ ಇದ್ದಾರೆ, ಮಕ್ಕಳು ಚೆನ್ನಾಗಿ ಓದ್ತಾ ಇಲ್ಲ, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ತುಂಬ ಕುಂಠಿತ ಆಗ್ತಿದೆ ಅನ್ನೋರು ಇದನ್ನು ನೀವು ನಾಳೆ ಅರ್ಚನೆ ಮಾಡಿಸಿದಂಥದ್ದನ್ನ ತಂದು ಅದನ್ನು ಚೆನ್ನಾಗಿ ಜ್ಯೂಸ್ ಮಾಡಿಸ್ಬಿಟ್ಟು ಕುಡಿಯೋದ್ರಿಂದ ಮಕ್ಕಳಿಗೆ ಜ್ಞಾನ ಅಭಿವೃದ್ಧಿ ಆಗುತ್ತೆ, ಮಕ್ಕಳು ತುಂಬ ಚೆನ್ನಾಗಿ ಓದ್ತಾರೆ. ಬೇಕಾದ್ರೆ ನೀವು ಪ್ರಯೋಗ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸಾಧ್ಯವಾದರೆ ನಿಮಗೆ ಸಂಕಷ್ಟ ಚತುರ್ಥಿಗಳು ಬರುತ್ತಲ್ಲ, ಅವತ್ತಿನ ದಿನವೂ ಸಹ ನೀವು ಗಣೇಶನಿಗೆ ದುರ್ವನ ಅರ್ಪಿಸ್ಬೋದು. ಅಕಸ್ಮಾತ್ ನಿಮಗೆ ಸಂಕಷ್ಟ ಚತುರ್ಥಿಗಳಲ್ಲಿ ಆಗಲಿಲ್ಲ ಅಂದರೆ ಮಂಗಳವಾರ ಅಥವಾ ಬುಧವಾರ ಟೈಮ್ಗಳಲ್ಲಿ ಈ ಗರಿಕೆ ಅಂದರೆ ಈ ದುರ್ವನ ನೀವು ತಂದು ಪೂಜೆ ಮಾಡಿ ಅರ್ಚನೆ ಮಾಡಿ ನಂತರ ನೀವು ಇದನ್ನು ಸೇವನೆ ಮಾಡೋದ್ರಿಂದ ಮಕ್ಕಳಿಗೆ ಜ್ಞಾನಾಭಿವೃದ್ಧಿ ಆಗುತ್ತೆ ಅಂತ ತಿಳಿಸ್ತೀನಿ. ಆಮೇಲೆ ಸ್ನೇಹಿತರೆ ನೋಡಿ, ನೀವು ನಾಳೆ ದಿನ ದುರ್ವನ ಕೊಡುವಾಗ ನೀವು ಹೇಳ್ಕೊಬೇಕಾಗಿರೋ ಮಂತ್ರ ಬಂದು ನೋಡಿ ಈ ರೀತಿ ಇದೆ ಸ್ನೇಹಿತರೆ, ನಿಮಗೆ ಕಾಣಿಸ್ತಿರ್ಬೋದು. ಇನ್ನೊಂದ್ಸರಿ ಹೇಳ್ತೀನಿ ಆ ಮಂತ್ರನ. ಶ್ರೀ ಗಣೇಶಾಯ ನಮಃ ದುರ್ವಾಂಕುರಾವು ಸಮರ್ಪಯಾಮಿ ನಮಾಮಿ ಅಂತ ಹೇಳ್ಕೊಬೇಕಾಗುತ್ತೆ. ಯಾಕಂದರೆ ನೋಡಿ, ಈ ದುರ್ವನ ನೀವು ಅರ್ಪಿಸುವಾಗ ಈ ಮಂತ್ರನ ನೀವು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅದಕ್ಕೋಸ್ಕರ ಸ್ನೇಹಿತರೆ, ಇದ್ರ ಫೋಟೋ ಕೂಡ ನೋಡಿ ಇಲ್ಲಿ ನಿಮಗೆ ಈಗ ತೋರಿಸ್ತಾ ಇದ್ದೀನಿ, ಮಂತ್ರ ಕೂಡ ಕಾಣಿಸ್ತಾ ಇದೆ. ಅದಾದಮೇಲೆ ನೀವು ಈ ನಾಮಾವಳಿಗಳನ್ನ ನೀವು ಹೇಳ್ಕೊಬೇಕಾಗುತ್ತೆ. ಓಂ ಗಣಾಧಿಪತಿಯೇ ನಮಃ, ಓಂ ಅಂಗಾರಕ ಗಣಪತಿಯೇ ನಮಃ, ಓಂ ಗಂ ಗಣಪತಿಯೇ ನಮಃ, ಓಂ ವಿಘ್ನನಾಶಾಯ ನಮಃ, ಓಂ ವಿನಾಯಕಾಯ ನಮಃ, ಓಂ ಸರ್ವಸಿದ್ಧಿ ಪ್ರದಾಯಕಾಯ ನಮಃ, ಓಂ ಏಕದಂತಾಯ ನಮಃ, ಓಂ ಇಭವಕ್ತ್ರಾಯ ನಮಃ, ಓಂ ಮೂಷಕ ವಾಹನಾಯ ನಮಃ, ಓಂ ಉಮಾಪುತ್ರಾಯ ನಮಃ, ಓಂ ಈಶಪುತ್ರಾಯ ನಮಃ ಅಂತ ನೀವು ಇಷ್ಟು ಮಂತ್ರಗಳನ್ನ ನಾಮಾವಳಿಗಳನ್ನ ನೀವು ಹೇಳ್ಕೊಳ್ಳೋದ್ರಿಂದ, ಈ ದುರ್ವನ ಅರ್ಪಿಸೋದ್ರಿಂದ ಖಂಡಿತವಾಗ್ಲೂ ನಿಮ್ಮಲ್ಲಿ ಯಾವುದೇ ಸಂಕಷ್ಟಗಳಿದ್ರೂ ನಿವಾರಣೆ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ನಾಳೆ ದಿನ ಕಡಲೆಕಾಳಿನ ಹಾರನ ನೀವು ಹಾಕೋದ್ರಿಂದ ಅಥವಾ ಕಡಲೆಕಾಳನ್ನು ನೆನೆಸಿ ನೀವು ಮಕ್ಕಳಿಗೆ ಗಣೇಶನಿಗೆ ಅರ್ಪಿಸಿ ತದನಂತರ ಅದನ್ನು ಮಕ್ಕಳಿಗೆ ನೀವು ತಿನ್ನೋದಕ್ಕೆ ಕೊಡೋದ್ರಿಂದ ಖಂಡಿತವಾಗ್ಲೂ ಮಕ್ಕಳಲ್ಲಿ ಜ್ಞಾನಾಭಿವೃದ್ಧಿ ಆಗುತ್ತೆ. ಆರೋಗ್ಯ ಸಮಸ್ಯೆಗಳಿದ್ದರೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಯಾಕೆ ಸ್ನೇಹಿತರೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ ನೋಡಿ, ಯಾವಾಗಲೂ ಅಷ್ಟೇ ನಾವು ಗಣಪತಿನ ನಾವು ಯಾಕೆ ಪ್ರಾರ್ಥನೆ ಮಾಡಬೇಕು ಅಂದರೆ ಸರ್ವ ಸಂಕಷ್ಟಗಳನ್ನ ನಿವಾರಣೆ ಮಾಡುವಂಥ ಗಣೇಶ ಆಗಿರ್ತಾರೆ. ಮೊದಲ ಪೂಜಿತ ಗಣೇಶ ಅಂತ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಆದರೆ ಕೆಲವೊಬ್ಬರು ಏನು ಮಾಡ್ತೀರಾ ಅಂದರೆ ಗಣೇಶನ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಕೆಲವೊಂದನ್ನು ನೀವು ತಪ್ಪನ್ನ ಮಾಡ್ತಾ ಇರ್ತೀರ. ಯಾವತ್ತೂ ಅಷ್ಟೇ ಗಣೇಶನ ನೀವು ಆರಾಧನೆ ಮಾಡೋಂಥ ಸಂದರ್ಭದಲ್ಲಿ ಯಾವಾಗಲೂ ಅಷ್ಟೇ ಗಣೇಶನ ಬೆನ್ನಿಂದೆ ಹೋಗಿ ನೀವು ಯಾವತ್ತೂ ಗಣೇಶನಿಗೆ ಏನನ್ನೂ ಕೇಳ್ಕೊಬೇಡಿ. ಯಾಕಂದರೆ ಬೆನ್ನಿಂದ ನೀವು ಕೇಳ್ಕೊಂಡಾಗ ನಿಮ್ಮ ಕೆಲಸಗಳೆಲ್ಲ ನಿಂತೋಗುತ್ತೆ, ಅರ್ಧಂಬರ್ಧ ಆಗುತ್ತೆ. ಗಣೇಶನ ಅನುಗ್ರಹ ಪಡಿಬೇಕು ಅಂದರೆ ನಾವು ಯಾವಾಗಲೂ ಗಣೇಶನ ದೃಷ್ಟಿ, ನಮ್ಮ ಗಣೇಶನ ಕಣ್ಣಿನ ದೃಷ್ಟಿಗಳು ನಮ್ಮ ಮೇಲೆ ಬೀಳೋ ಅಂಥದ್ದನ್ನ ನಾವು ಖಂಡಿತವಾಗ್ಲೂ ಮಾಡಬೇಕಾಗುತ್ತೆ. ಯಾಕಂದರೆ ಗಣೇಶನ ಯಾವಾಗಲೂ ಗಣೇಶನ ಕಣ್ಣುಗಳಿಂದ ಅದು ಅದ್ಭುತವಾದ ಒಂದು ಶಕ್ತಿ ಇರುತ್ತೆ. ಆ ಶಕ್ತಿ ನಮಗೆ ಕೇಂದ್ರೀಕರಿಸಿ ನಮ್ಮಲ್ಲಿರೋ ಅಂಥ ನೆಗೆಟಿವಿಟಿ ಇರ್ಬೋದು ಅಥವಾ ನಮ್ಮ ಜನ್ಮದಲ್ಲಿರೋಂಥ ಕಷ್ಟ ಕಾರ್ಪಣ್ಯಗಳಿರ್ಬೋದು, ಅದನ್ನೆಲ್ಲ ಕಣ್ಣು ಆಕರ್ಷಣೆ ಮಾಡಿ ಅದನ್ನು ನಿವಾರಣೆ ಮಾಡುವಂಥ ಶಕ್ತಿ ಗಣೇಶನಿಗೆ ಇರುತ್ತೆ. ಅದಕ್ಕೋಸ್ಕರ ನಾವು ಯಾವಾಗಲೂ ಗಣೇಶನಿಗೆ ತುಂಬ ಹತ್ರದಿಂದ ನಾವು ಗಣೇಶನ ನಾವು ಪಾದಸ್ಪರ್ಶ ಮಾಡಬೇಕಾಗುತ್ತೆ. ಮತ್ತು ಅವರನ್ನು ಮುಂದೆಯಿಂದ ನೋಡಬೇಕಾಗುತ್ತೆ. ಗಣೇಶನ ಹಿಂಬದಿಯಿಂದ ಯಾವತ್ತೂ ನಾವು ನೋಡೋಕ್ಕೆ ಹೋಗಬಾರ್ದು. ಆಮೇಲೆ ವಿಘ್ನಗಳಾಗ್ಬಿಡುತ್ತೆ. ನೀವು ಹಿಂದೆಯಿಂದ ಗಣೇಶನ ಸೈಡಲ್ಲಿ ಅಥವಾ ಅಕ್ಕಪಕ್ಕದಲ್ಲಿ ನೋಡಿಬಿಟ್ಟು ನೀವು ಸುಮ್ಮನಾಗಿ ಬಂದರೆ ಅದು ವಿಘ್ನಗಳಾಗ್ಬಿಡುತ್ತೆ. ನೀವು ಅಂದ್ಕೊಂಡಿರೋಂಥ ಕೆಲಸ ಕಾರ್ಯಗಳೆಲ್ಲ ಆಗೋದಿಲ್ಲ. ಯಾವಾಗಲೂ ನೀವು ಗಣೇಶನ ನೇರವಾಗಿ ಹೋಗಿ, ನೇರವಾಗಿ ನಿಂತು, ನೇರವಾಗಿ ನೀವು ಗಣೇಶನ ಹತ್ರ ನಿಮ್ಮ ಮನಸ್ಸಿನ ಬೇಡಿಕೆಗಳನ್ನ ನೀವು ಹೇಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಆಸೆಗಳೆಲ್ಲ ಫಲಿಸುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಸಾಧ್ಯವಾದರೆ ನೀವು ಸಂಕಷ್ಟಿ ಚತುರ್ಥಿ ಇರೋದ್ರಿಂದ ನಾಳೆ ಇದು ವರ್ಷದಲ್ಲಿ 2 ಟೈಮ್ ಬರುತ್ತೆ, ಅಂಗಾರಕ ಸಂಕಷ್ಟಿ ಚತುರ್ಥಿ ಅಂತ ಕರಿತೀವಿ. ಅದಕ್ಕೋಸ್ಕರ ನೀವು ನಾಳೆ ಉಪವಾಸ ಇದ್ದು ವ್ರತ ಮಾಡ್ತೀನಿ ಅನ್ನೋರು ಕೂಡ ವ್ರತ ಮಾಡ್ಬೋದು. ಆದರೆ ಉಪವಾಸ ಇರಲೇಬೇಕಾಗುತ್ತೆ ಚಂದ್ರನ ದರ್ಶನ ಮುಗಿಯೋವರೆಗೂ. ಅಕಸ್ಮಾತ್ ಆಗಲ್ಲ ಅಂತ ಅನ್ನೋರು ನಿಮ್ಮಿಷ್ಟ ಸ್ನೇಹಿತರೆ. ನಾನು ಹೇಳ್ಕೊಟ್ಟಿರೋಂಥ ಈ ಪುಟ್ಟ ಪುಟ್ಟ ಉಪಾಯನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಸಾಧ್ಯವಾದರೆ ನಾಳೆ ದಿನ ನೀವು ಅಂಗಾರಕ ಸಂಕಷ್ಟಿ ಮನೇಲಿ ಮಾಡ್ತೀನಿ ಅಂದರೆ ಬೆಲ್ಲದ ದೀಪನ ಹಚ್ಬೋದು, ತುಪ್ಪದ ದೀಪನ ಹಚ್ಬೋದು, ಕಡಲೆಕಾಳಿನ ನೈವೇದ್ಯನ ನೀವು ಇಡ್ಬೋದು, ಕಡಲೆಕಾಳಿನ ಹಾರನ ಮಾಡಿ ಇಡ್ಬೋದು, ಮತ್ತು ನೀವು ಎಕ್ಕದ ಹೂವಿನ ಹಾರ ಕೂಡ ನೀವು ಹಾಕ್ಬೋದು. ಸ್ನೇಹಿತರೆ ನೋಡಿ, ನನಗೆ ಗೊತ್ತಿರೋಷ್ಟು ಪುಟ್ಟ ಪುಟ್ಟ ಮಾಹಿತಿಗಳನ್ನೆಲ್ಲ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಈ ಪ್ರಯೋಗ ಮಾಡಿ, ಖಂಡಿತವಾಗ್ಲೂ ದುರ್ವನ ಹುಡುಕಿ ಸಾಧ್ಯವಾದಷ್ಟು ನಾಳೆ ದುರ್ವದಿಂದ ಮಾಲೆನ ಮಾಡಿ ಹಾಕಿ ಅಂತ ತಿಳಿಸ್ತೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.